ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ತೆ. ಇವತ್ತಿನ ವಿಡಿಯೋದಲ್ಲಿ ನಾನು ಬಹಳ ಸುಲಭವಾಗಿ ದಿಢೀರಾಗಿ ಮಾಡುವ neyyappa recipe ಹೇಗೆ ಮಾಡೋದು ಅಂತ ಹೇಳಿಕೊಡ್ತಾ ಇದ್ದೀನಿ. ಇದಕ್ಕೆ ಯಾವುದೇ ಸೋಡಾ ಆಗಲಿ ಮೈದಾ ಏನೂ ಹಾಕಿಲ್ಲ. ಹಾಗೆ ರಾತ್ರಿ ಕಲಸಿ ಇಡಬೇಕು ಅಂತಲಿಲ್ಲ, ತಕ್ಷಣಕ್ಕೆ ಮಾಡ್ಬೋದು. ಯಾರೆಲ್ಲ ನನ್ನ ಚಾನಲ್ ಹೊಸದಾಗಿ ನೋಡ್ತಿದ್ದೀರಾ, ಚಾನಲ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಬೆಳಿಗ್ಗೆ ಬ್ರೇಕ್ಫಾಸ್ಟಿಗೆ ಅಥವಾ ಸಂಜೆ ಸ್ನ್ಯಾಕ್ಸಿಗೆ ಮಾಡ್ಬೋದು. ನಾನಿಲ್ಲಿ 1 ಕಪ್ಪುನಷ್ಟು ತೆಂಗಿನ ತುರಿ ತೆಕ್ಕೊಂಡಿದ್ದೇನೆ, ಹಾಗೆ 1 ಕಪ್ಪುನಷ್ಟು ಬೆಲ್ಲ ತೆಕ್ಕೊಂಡಿದ್ದೇನೆ ಸೇಮ್ ಕ್ವಾಂಟಿಟಿಯಲ್ಲಿ. ಆಮೇಲೆ 2 ಕಪ್ಪುನಷ್ಟು ನಾನು ಬೆಳ್ತಿಗೆ ಅಕ್ಕಿ ತೆಕ್ಕೊಂಡಿದ್ದೇನೆ, ವೈಟ್ ರೈಸ್. ಇದನ್ನು ಚೆನ್ನಾಗಿ ತೊಳೆದು 2 ಗಂಟೆ ಅಥವಾ ಅದಕ್ಕಿಂತ ಜಾಸ್ತಿ ಕೂಡ ಆಗ್ಬೋದು ನೆನೆಸಿ ಇಡಬೇಕು ನೋಡಿ. ಆಮೇಲೆ ನೆನೆಸಿ ಆದಮೇಲೆ ಡೈರೆಕ್ಟಾಗಿ ಮಿಕ್ಸಿ ಜಾರಿಗೆ ಆ್ಯಡ್ ಮಾಡಿ. 2 ಕಪ್ ಅಕ್ಕಿಗೆ 1 ಕಪ್ ತೆಂಗಿನ ತುರಿ ಹಾಗೆ 1 ಕಪ್ ಬೆಲ್ಲ. ನೋಡಿ, ಇಲ್ಲಿ ಅಕ್ಕಿ ಹಾಕಿ ಆದಮೇಲೆ ತೆಂಗಿನ ತುರಿ, ಕಾಯಿ ತುರಿ, ಆಮೇಲೆ ಬೆಲ್ಲ, ಆಮೇಲೆ ಸ್ವಲ್ಪ ಉಪ್ಪು, ಆಮೇಲೆ ಸ್ವಲ್ಪ ಏಲಕ್ಕಿ, ಆಮೇಲೆ ಸ್ವಲ್ಪ ನೀರು ಸಾಕಾಯಿತು. ಒಂದು 1/4 ಗ್ಲಾಸ್ ಸಾಕು, ಜಾಸ್ತಿ ಹಾಕಬೇಡಿ, ಯಾಕಂದರೆ ಬೆಲ್ಲ ಹಾಕಿರೋದ್ರಿಂದ ಅದಾಗಿ ನೀರಾಗತ್ತೆ. ದಪ್ಪನೇ ಇರಬೇಕು, ತುಂಬ ತೆಳು ಆಗಬಾರ್ದು. ಸ್ವಲ್ಪ ನೀರು ಹಾಕಿ ಗ್ರೈಂಡ್ ಮಾಡಬೇಕು. ನೈಸಾಗಿ ಗ್ರೈಂಡ್ ಆಗಬಾರ್ದು, ಸಜ್ಜಿಗೆ ಇರುತ್ತಲ್ವ ರವೆ, ಆ ಕನ್ಸಿಸ್ಟೆನ್ಸಿಯಲ್ಲಿ ಇರಬೇಕು. ನೋಡಿ, ನೀವು ನೋಡ್ಬೋದು ಈಗ ಗ್ರೈಂಡ್ ಆಗಿದೆ. ಅದನ್ನು ಬೇರೆ ಪಾತ್ರೆಗೆ ಹಾಕಿ ಆದಮೇಲೆ 2 ಟೇಬಲ್ ಸ್ಪೂನಷ್ಟು ನಾವು ತುಪ್ಪ ಹಾಕಬೇಕು. ನೆಯ್ಯಪ್ಪ ನೆಯ್ಯಿ ಅಂದರೆ ತುಪ್ಪ, ಹಾಗಾಗಿ ನಾವು ತುಪ್ಪ ಹಾಕಬೇಕು, ತುಂಬಾ ಟೇಸ್ಟ್ ಆಗತ್ತೆ. ಇದನ್ನು ಕಲಸಿ ನಾವು ಹುಳಿ ಬರಲಿಕ್ಕೆ ಇಡಬೇಕು ಅಂತ ಅವಶ್ಯಕತೆಯೇ ಇಲ್ಲ, ಡೈರೆಕ್ಟಾಗಿ ನಾವು ಮಾಡ್ಬೋದು. ತುಂಬಾ ಉಬ್ಬಿ ಸಾಫ್ಟಾಗಿ ಬರುತ್ತೆ. ನಾನಿಲ್ಲಿ ಯಾವುದೇ ಸೋಡಾ ಅಥವಾ ಮೈದಾ ಏನೂ ಹಾಕಿಲ್ಲ. ಕೇವಲ ಇಷ್ಟೇ ಇಂಗ್ರೀಡಿಯೆಂಟ್ಸಲ್ಲಿ ನಾವು ಬಹಳ ಬೇಗವಾಗಿ ಸುಲಭವಾಗಿ instant Neyyappa ಮಾಡ್ಬೋದು. ಆಮೇಲೆ ಒಂದು ಬಣಲೆಗೆ ಎಣ್ಣೆ ಹಾಕಬೇಕು. ಎಣ್ಣೆ ಚೆನ್ನಾಗಿ ಬಿಸಿಯಾಗಿರಬೇಕು, ಅಂದರೆ ಹೈ ಫ್ಲೇಮಲ್ಲಿ ಇಟ್ಟು ನಾವು ಹಾಕಬೇಕು. ಒಂದೊಂದೇ ನೆಯ್ಯಪ್ಪ ಮಾಡಿ ಆಯಿತು. ಆಮೇಲೆ ಹಿಟ್ಟು ಹಾಕಿ ಆದಮೇಲೆ ಅದನ್ನು ಆಚೆ ಈಚೆ ಮಾಡಲಿಕ್ಕೆ ಹೋಗಬೇಡಿ, ಸ್ವಲ್ಪ ರೋಸ್ಟ್ ಆಗುವಾಗ ಅದೇ ಉಬ್ಬಿ ಬರುತ್ತೆ. ಆಮೇಲೆ ಇನ್ನೊಂದು ಸೈಡ್ ರೋಸ್ಟ್ ಮಾಡಿದರೆ ಆಯಿತು. ಹಿಟ್ಟು ಹಾಕುವಾಗ ಹೈ ಫ್ಲೇಮಲ್ಲಿ ಇಟ್ಟು ಆಮೇಲೆ ಮೀಡಿಯಮ್ ಫ್ಲೇಮಲ್ಲಿ ಇಡಬೇಕಾಯ್ತಾ ರೋಸ್ಟ್ ಮಾಡುವಾಗ. ಇಲ್ಲಿ ಕೊಕೊನಟ್ ಆಯಿಲ್, ಕೊಬ್ಬರಿ ಎಣ್ಣೆ ಯೂಸ್ ಮಾಡ್ತಾ ಇದ್ದೀನಿ. ನೋಡಿ, ಇಷ್ಟು ಉಬ್ಬಿ ಆದಮೇಲೆ ನಾವು ಇನ್ನೊಂದು ಸೈಡು ಈ ಥರ ಫ್ಲಿಪ್ ಮಾಡಬೇಕು. ಇನ್ನೊಂದು ಸೈಡ್ ಕೂಡ ರೋಸ್ಟ್ ಆಗಬೇಕಲ್ವ, ಹಾಗಾಗಿ ಮತ್ತೆ ಬೇಕಿದ್ದರೆ ನೀವು 2 ಸೈಡ್ ಕೂಡ ರೋಸ್ಟ್ ಮಾಡ್ತಾ ಇರಿ, ತುಂಬ ಕಾಯಿಸ್ಲಿಕ್ಕೆ ಹೋಗಬೇಡಿ ಆಯಿತಾ, ಹಾಗಾದರೆ ಗಟ್ಟಿ ಆಗತ್ತೆ ಅದು. ಆಮೇಲೆ ಇನ್ನೊಂದು ಸೈಡ್ ಕೂಡ ಸ್ವಲ್ಪ ರೋಸ್ಟ್ ಆದಮೇಲೆ ಇನ್ನೊಂದು ಸೈಡ್ ಕೂಡ, 2 ಸೈಡ್ ಕೂಡ ಒಮ್ಮೆ ರೋಸ್ಟ್ ಮಾಡಿ ಸಾಕಾಗತ್ತೆ, ಜಾಸ್ತಿ ಕಾಯಿಸ್ಲಿಕ್ಕೆ ಹೋಗಬೇಡಿ ಆಯಿತಾ. ನೋಡಿ, ನೀವು ನೋಡ್ಬೋದು ಉಬ್ತದೆ. ನಾನಿಲ್ಲಿ ಏನೂ ಸೋಡಾ ಕೂಡ ಹಾಕಿಲ್ಲ, ಮೈದಾ ಕೂಡ ಹಾಕಿಲ್ಲ, ಅಥವಾ ಹುಳಿ ಬರಲಿಕ್ಕೆ ಕೂಡ ಇಡಲಿಲ್ಲ, ಡೈರೆಕ್ಟಾಗಿ ಮಾಡಿರೋದು.
ನೀವು ಹಿಟ್ಟಿಗೆ ಸ್ವಲ್ಪ ಜೀರಿಗೆ ಅಥವಾ ಎಳ್ಳು ಕೂಡ ಹಾಕ್ಬೋದಾಯ್ತಾ, ಅದು ಕೂಡ ಒಳ್ಳೆಯದಾಗತ್ತೆ. ತುಂಬಾ ಈಸಿಯಾಗಿ ನಾವು ಬಹಳ ಬೇಗವಾಗಿ ಮಾಡ್ಬೋದು. ಜಸ್ಟ್ ಒಂದು ಬೆಳ್ತಿಗೆ ಅಕ್ಕಿಯನ್ನು ನಾವು 2 ಗಂಟೆ ಅಥವಾ ಅದಕ್ಕಿಂತ ಜಾಸ್ತಿ ಕೂಡ ಓಕೆ, ಅಂದರೆ 4 to 6 hours ಅದು ಕೂಡ ಓಕೆ. ಬಟ್ ಮಿನಿಮಮ್ 2 ಗಂಟೆ ನೆನೆಸಿಡಬೇಕು. ಬೆಳಿಗ್ಗೆ ಒಂದು 6 ಗಂಟೆಗೆ ಎದ್ದರೆ ನಾವು ಬೆಳ್ತಿಗೆ ಅಕ್ಕಿ ಹಾಕಿ 8 ಗಂಟೆ ಆಗುವಾಗ ಬೇಗನೆ ಮಾಡ್ಬೋದು. ಅಥವಾ ಸಂಜೆ ಸ್ನ್ಯಾಕ್ಸ್ಗೆ ಕೂಡ ಈ ಥರ ಮಾಡ್ಬೋದು. ತುಂಬಾ ಟೇಸ್ಟ್ ಆಗಿರುತ್ತೆ. ಕೇರಳ ಸ್ಟೈಲ್ ರೆಸಿಪಿ ಇದು. ನೋಡಿದರೆ ಹೇಗೆ ಉಬ್ಬಿ ಬರುತ್ತೆ ಅಂತ. ಒಂದು ಸೈಡ್ ಉಬ್ಬಿ ಬಂದ ಮೇಲೆ ಇನ್ನೊಂದು ಸೈಡ್ ಕೂಡ ರೋಸ್ಟ್ ಮಾಡಿದರೆ ಆಯಿತು. ನಾವು ಹಾಕುವಾಗ ಮಾತ್ರ ಹೈ ಫ್ಲೇಮಲ್ಲಿ ಇರಲಿ, ಆಮೇಲೆ ನಾವು ಮೀಡಿಯಮ್ ಫ್ಲೇಮಲ್ಲಿ ಇಟ್ಟು ಕಾಯಿಸ್ಬೇಕಾಯ್ತಾ. ತುಂಬ ರೋಸ್ಟ್ ಮಾಡಲಿಕ್ಕೆ ಹೋಗಬೇಡಿ. ನೋಡಿ, ಈಗ ನಮ್ಮದು ನೆಯ್ಯಪ್ಪ ರೆಡಿ ಆಗಿದೆ. 2 ಕಪ್ ಬೆಳ್ತಿಗೆ ಅಕ್ಕಿಗೆ ಒಂದೊಂದು ಕಪ್ಪು ಕಾಯಿ ತುರಿ ಹಾಗೆ ಬೆಲ್ಲ ಹಾಕಿದರೆ ಆಯಿತು. ತುಂಬಾ ಸಾಫ್ಟ್ ಕೂಡ ಆಗುತ್ತೆ. ನಮ್ಮದು ಮಾಲ್ಪುರಿ ಶೇಪಲ್ಲಿ ಆಗುತ್ತಲ್ವ, ಟೇಸ್ಟ್ ಕೂಡ ಒಂಥರ ನೋಡಲಿಕ್ಕೆ ಹಾಗೆ ಇರುತ್ತೆ. ನಾನಿಲ್ಲಿ ತೋರಿಸ್ತಾ ಇದ್ದೀನಿ, ಕಟ್ ಮಾಡಿ ನೀವು ನೋಡ್ಬೋದು. ನೋಡಿ, ಈ ಥರ ಸಾಫ್ಟ್ ಕೂಡ ಆಗಿರುತ್ತೆ. ನೋಡಿ ಯಾವ ಥರ ಆಗಿದೆ ಅಂತ. ಯಾರೆಲ್ಲ ಇನ್ಸ್ಟೆಂಟ್ ಆಗಿರೋ neyyappa recipe try ಮಾಡಿಲ್ಲ, ಪ್ಲೀಸ್ ಟ್ರೈ ಮಾಡಿ ನೋಡಿ ಆಯಿತಾ. ರೆಸಿಪಿ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ. Thank you, keep watching.